ಎಚ್ ಡಿ ದೇವೇಗೌಡರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಟೀಕೆ ಮಾಡಿರುವುದಕ್ಕೆ ಖಂಡನೀಯ. ಅವರ ಬಗ್ಗೆ ಹೆಬ್ಬಾಳ್ ನಾಗೇಂದ್ರ ಟೀಕೆ ಮಾಡಲು ನೈತಿಕತೆ ಇಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯ ಜಲೇಂದ್ರ ಮನುಗೌಡ ಅಶೋಕ್ ಪತ್ರಿಕಾಗೋಷ್ಠಿ. ಕೆಆರ್ ನಗರ ಪಟ್ಟಣದ ಪತ್ರಿಕಾ ಭವನದಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿ. ಒಕ್ಕಲಿಗ ಸಮಾಜದ ನಾಯಕ ದೇವೇಗೌಡರ ಬಗ್ಗೆ ಮಾತನಾಡಿದರೆ ಎಚ್ಚರಿಕೆ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹೆಬ್ಬಾಳು ಗ್ರಾಮದ ನಾಗೇಂದ್ರ ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡಿರುವುದನ್ನು ಖಂಡನೆಯ ಮಾಡಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಜಲೇಂದ್ರ ಮನುಗೌಡ ಅಶೋಕ್ ಪತ್ರಿಕಾಗೋಷ್ಠಿ ನಡೆಸಿದರು.
ತಕ್ಷಣ ಒಕ್ಕಲಿಗರ ನಾಯಕರಾಗುವುದಿಲ್ಲ. ಜೀವನ ಪೂರ್ತಿ ಕಾಂಗ್ರೆಸ್ ಗುಲಾಮನಾಗಿ ಕಾಲ ಕಳೆಯಬೇಕಾಗುತ್ತದೆ. ತಾಲೂಕಿನಲ್ಲಿ ಒಕ್ಕಲಿಗರ ಹೆಸರು ಹೇಳಿಕೊಂಡು ದೊಡ್ಡಸ್ವಾಮೇಗೌಡ ಮತ್ತು ಡಾ ಶಾಸಕ ಡಿ ರವಿಶಂಕರ್ ಅವರ ಕೈಗೊಂಬೆಯಾಗಿ ಅವರನ್ನು ಮೆಚ್ಚಿಸಿಕೊಳ್ಳಲು ಇಂತಹ ದುರ್ವರ್ತನೆ ಮತ್ತು ಹಿರಿಯರ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ಇದನ್ನು ನಿಲ್ಲಿಸಬೇಕು. ಇಲ್ಲದಿದ್ದರೆ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗ ಸಂಘ ಮತ್ತು ಸಮುದಾಯದ ವಿರುದ್ಧ ತಿರುಗು ಬೀಳ ಬೀಳಲಾಗುತ್ತದೆ, ಎಚ್ಚರಿಸ್ತಾ ಇದ್ದೇವೆ. ಕೆ ಆರ್.
ಅತಿ ಹೆಚ್ಚಿನ ಒಕ್ಕಲಿಗ ಸಮಾಜದ ಮತ ಇದು. ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆದಾಗ ಒಕ್ಕಲಿಗ ಸಮಾಜದವ್ರು ನಿಮ್ಗೆ ವೋಟ್ ಮಾಡಿದ್ರು. ಆಗ ಒಕ್ಕಲಿಗರು ಮೂರು ಕಿತ್ತೋಗಿದ್ರ? ನೀವು ಎ ಪಿ ಎಂ ಸಿ ಚುನಾವಣೆಯಲ್ಲಿ ಇಡೀ ಒಕ್ಕಲಿಗ ಸಮಾಜ ವೋಟ್ ಹಾಕಿ ಎ ಪಿ ಎಂ ಸಿ ಸದಸ್ಯರು ಮಾಡಿದ್ರು. ಆಗ ಒಕ್ಕಲಿಗರ ಸಮಾಜ ಮೂರು ಕಿತ್ತೋಗಿತ್ತಾ? ಮೂರು ಕಿತ್ತೋಗಿದ ಇದ್ಮೇಲೆ ಒಕ್ಕಲಿಗ ಸಮಾಜ ಪ್ರಶ್ನೆ ಮಾಡೋ ನೈತಿಕತೆ ಏನಿದೆ ನಿಮಗೆ? ಬರೀ ನಮ್ಮ ಹೆಬ್ಬಾಳ ಕೊಪ್ಪಳ ಗ್ರಾಮಕ್ಕೆ ಆರು ತಿಂಗಳು ಅವಧಿ ನಮ್ಮ ನಾಯಕರಾದಂಥ ಸಾರಾ ಮಹೇಶಣ್ಣವರು ಮಿನಿಸ್ಟರ್ ಆದಾಗ ನಮ್ಮ ಗ್ರಾಮಕ್ಕೆ ಆಗಿರೋ ಅಭಿವೃದ್ಧಿ ಸಣ್ಣದೊಂದು ನಿಮಗೆ ಜ್ಞಾಪಕ. ಈ ಹೆಬ್ಬಾಳ ಗೇಟಿಂದ ಕಪ್ಪಡಿ ಓಡಾಡ್ತಿರೋ ರಸ್ತೆ ಅದಕ್ಕೂ ಒಂದು ಕಾಲು ಕೋಟಿ, ಈ ಹೆಬ್ಬಾಳ ಮುಖ್ಯ ರಸ್ತೆಯಿಂದ ಹೆಬ್ಬಾಳ ಕೊಪ್ಪಳ ಗ್ರಾಮಕ್ಕೆ ಹೋಗೋದಕ್ಕೆ ಒಂದು ಕೋಟಿ, ಹೈಸ್ಕೂಲ್ ರಸ್ತೆ ಒಂದು ಕೋಟಿ, ಇವತ್ತು ಕೆ ಬಿ ಆಫೀಸ್ಗೆ ಐವತ್ತು ಲಕ್ಷ, ನಾಡ್ ಕಚೇರಿ, ಆಮೇಲೆ ಪಶು ಆಸ್ಪತ್ರೆ, ಹೇಳಕ್ ಹೋದ್ರೆ ಇಂಥ ಹತ್ತು ಹಲವು.